ಹಾಯ್ ಗುರು, ಎಲ್ರಿಗೂ ಕೂಡ welcome back to my YouTube channel. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ವ್ಯಾಲ್ಯೂಯೇಷನ್ ಅನ್ನೋದು ಯಾವ ಥರ ಮಾಡ್ತಾರೆ, ವ್ಯಾಲ್ಯೂಯೇಷನಲ್ಲಿ ಯಾವ ಥರ ಚೆಕ್ ಮಾಡ್ತಾರೆ, ಆನ್ಸರ್ಗಳು ಸಬ್ಜೆಕ್ಟ್ ವೈಸ್ ಟೀಚರ್ಸ್ಗಳು ಇರ್ತಾರಾ ಅಥವಾ ಏನಿರ್ತಾರೆ, ತುಂಬ ಜನ ಇದನ್ನೇ ಕೇಳ್ತಾ ಇದ್ರಿ. ಹೇಳಬೇಕಂತಂದರೆ ಇವಾಗ ನಿಮ್ಮ ಒಂದು ಎಕ್ಸಾಮನ್ನು ಚೆಕ್ ಮಾಡುವಂಥ ಒಂದು ಟೀಚರ್ಸ್ಗಳಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಕೀ ಆನ್ಸರ್ ಅಂತ ಕೊಟ್ಟಿರ್ತಾರೆ. ಅಂದರೆ ನಿಮ್ಮದು ಕ್ವಶನ್ ಪೇಪರ್ ಏನಿದೆ ಆರು ಸಬ್ಜೆಕ್ಟ್ದು ಕೀ ಆನ್ಸರ್ಗಳು, ಸಬ್ಜೆಕ್ಟ್ದು ಆನ್ಸರ್ಗಳನ್ನ, ಆ ಕ್ವಶನ್ಗಳದ್ದು ಎಲ್ಲ ಆನ್ಸರನ್ನು ಒಂದು ಅವ್ರಿಗೆ ಕೀ ಆನ್ಸರ್ ಕೊಟ್ಟಿರ್ತಾರೆ. ಅದನ್ನು ನೋಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಇದು ಆನ್ಸರ್ ಪೇಪರನ್ನು ಅವರು ಚೆಕ್ ಮಾಡಿ ನಿಮ್ಮ ಒಂದು ಮಾರ್ಕ್ಸನ್ನು ಕೊಡೋದು, ಓಕೆನಾ? ಅವರು ಏನಪ್ಪ ಅಂದರೆ ಇವಾಗ ನೋಡಿ, ಒಂದು ಕ್ವಶನ್ ಇರುತ್ತೆ ಏನೋ ಕನ್ನಡದಲ್ಲಿ, ಆ ಕ್ವಶನನ್ನು ನೀವು ಓನಾಗಿ ನಿಮ್ಮದೇ ಆದಂಥ ವಾಕ್ಯಗಳಲ್ಲಿ ಪಾಠಕ್ಕೆ ಸಂಬಂಧಪಟ್ಟಂಗೆ ಬರೆದಿರ್ತೀರ. ಬಟ್ ಆದರೆ ಆ ಕೀ ಆನ್ಸರಲ್ಲೇ ಬೇರೆ ಇರುತ್ತೆ, ಓಕೆನಾ? ಅವಾಗ ಮಾರ್ಕ್ಸ್ ಕೊಡಲ್ಲ ಅಂತ ಕೇಳ್ತಾ ಇದ್ರಿ, ಕೊಡ್ತಾರೆ ಗುರು. ಆ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಟೀಚರೇ ಚೆಕ್ ಮಾಡ್ತಾ ಇರ್ತಾರೆ, ಆದ್ರಿಂದ ನಿಮಗೆ ಮಾರ್ಕ್ಸ್ ಅನ್ನೋದನ್ನು ಕೊಡ್ತಾರೆ, ಎಲ್ಲೂ ಕೂಡ ಮಾರ್ಕ್ಸನ್ನು ಕಡಿಯಲ್ಲ. ಏನಾದರೂ ಆ ಪಾಠಕ್ಕೆ ಸಂಬಂಧಪಟ್ಟಂಗೆ ಬರೆದಿದ್ದೀರಾ ಅಂತಂದ್ರೂ ಕೂಡ ನಿಮಗೆ ಮಾರ್ಕ್ಸ್ ಅನ್ನೋದನ್ನು ಕೊಡ್ತಾರೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಆ ಥರ ಎಲ್ಲ ಏನಾಗಲ್ಲ, ಓಕೆನಾ? ನೀವು ಆದಷ್ಟು ಈ ಸರಿ ಎಲ್ಲರೂ ಪಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.